Hi friends, welcome back to Akash Managuli family vlog. ಎಲ್ಲರೂ ಹೆಂಗದೀರಿ? ಆರಾಮದಿರಿಲ್ರಿ? ನಾವು ಆರಾಮದೀವಿ. ಇದು ಶ್ರೀಶೈಲ ನೆಕ್ಸ್ಟ್ ಡೇ ಅಲ್ಲಿ ಏನೇನ್ ಮಾಡಿದೀವಿ ಅಂತ ನೋಡ್ರಿ. ಇದು ಪಾದಗಟ್ಟಿ ಹತ್ರ ಇಷ್ಟೆಲ್ಲಾ ಡೆಕೋರೇಷನ್ ಮಾಡಿರ್ತಾರ ನೋಡ್ರಿ. ಫುಲ್ ಲೈಟಿಂಗ್ಸ್ ಅಂದ್ರೆ ಲೈಟಿಂಗ್ಸ್ ಇರುತ್ತ. ಆ ಶಿವಂದು ಮತ್ತೆ ಪಾರ್ವತಿಂದು ಅದು ಲೈಟಿಂಗ್ಸ್ ಇರುತ್ತ ನೋಡ್ರಿ. ಅಲ್ಲಿ ಎಷ್ಟ್ ಚೆನ್ನಾಗ್ ಕಾಣತೈತಿ. ಮತ್ತ ಈ ಟೈಮಿಗೆ ಅಲ್ಲಿ ಇದು ಏನಂತಾರ, ದೇವ್ರದ ಮೆರವಣಿಗೆ ಇತ್ರಿ, ಅದನ್ನ ನೋಡಾತಿದ್ವಿ ನಾವು. ಎಷ್ಟು ಚಂದ ಅಂದ್ರೆ ಅಲ್ಲೆಲ್ಲಾ ಒಂದ್ ಸ್ವಲ್ಪನೂ ಗರ್ದಿ ಇರಲ್ಲ, ಎಲ್ಲಾರ್ಗು ಕಾಣ್ಸಂಗ ಅಷ್ಟ್ ಚಂದ ಮೆರವಣಿಗೆ ಮಾಡಾತಿದ್ರ ನೋಡ್ರಿ. ಇದು ಫುಲ್ ಸರೌಂಡಿಂಗ್ ನೋಡ್ರಿ, ಎಷ್ಟ್ ಚಂದ ಇದು ಮಾಡಾತಾರ ಮೆರವಣಿಗೆ ಅಲ್ಲೆಲ್ಲ. ಇದು ನೋಡ್ಬೇಕಂತಂದ್ರ ಪುಣ್ಯ ಮಾಡಿರ್ಬೇಕ, ಎರಡ್ ಕಣ್ ಸಾಲಲ್ಲ. ಎಷ್ಟ್ ಚಂದ ವ್ಯವಸ್ಥೆ ಅಲ್ಲೆಲ್ಲ, ಪೊಲೀಸರು ಸೆಕ್ಯೂರಿಟಿ ಅಂದ್ರೆ ಏನು ಜಗಳ ಆಗ್ಲಾರ್ದಂಗ ಅಷ್ಟ್ ಚಂದ ಮೇಂಟೈನ್ ಮಾಡ್ತಿದ್ದಾರ ನೋಡ್ರಿ. ಅಲ್ಲಿ ಅಷ್ಟ್ ಜನ ಬಂದ್ ನಿಂತಾರ ಅಂದ್ರೂನು ನಾವು ನಾವು ಅಂದ್ರೆ ಈಗ ಈ ಕಡೆ ಎಲ್ಲಾ ಹಿಂಗ ಅವ್ರಿಗ್ ಕಾಣ್ತದಿಲ್ಲ ಇವ್ರಿಗ್ ಕಾಣ್ತದಿಲ್ಲ ಅಂತೇಳಿ ಹಿಂಗೆಲ್ಲಾ ಒಬ್ರ ಮೇಲೆ ಒಬ್ರು ಬಿದ್ದು ನೋಡ್ತಿದ್ರಿ. ಇಲ್ಲಿ ಹಂಗಿಲ್ಲ, ಎಲ್ಲಾರು ದೂರ್ ನಿಂತು ಚಂದಾಗಿ ದೇವ್ರಿಗ್ ನೋಡ್ಬೋದು. ಅಷ್ಟ್ ಚಂದ ನೋಡ್ರಿ. ಇದು ಫ್ಯಾಮಿಲಿ ಫೋಟೋ ತಗೊಳತಿದ್ವಿ ನಾವು ಸಾಯಂಕಾಲ ಟೈಮಿಗೆ. ಮಸ್ತ್ ನೋಡ್ರಿ ಶ್ರೀಶೈಲಕ್ ನಿಜವಾಗ್ಲೂ ಹೋಗ್ಬೇಕಂದ್ರ ಪುಣ್ಯ ಮಾಡಿರ್ಬೇಕು ನಾವು. ಅಂತಾರಲ್ಲ ಕ ಕಡೆ ಬಾಗಿಲ ಅಂತ ಹೇಳಿ, ಶ್ರೀಶೈಲ ಎಂಬುದು ಕಡೆ ಬಾಗಿಲನೇ ನೋಡ್ರಿ. ಮತ್ತ್ ಇಲ್ಲಿ ಹೋಗ್ ಬಂದವರು ಇನ್ನೊಂದ್ ಮರು ಜನ್ಮ ಹುಟ್ಟದಂಗಂತ, ಅಷ್ಟು ಚಂದ ಶ್ರೀಶೈಲ. ನಾವಂತ್ರುನು ಒಂದ್ ವರ್ಷ ಹೋಗ್ ಬಂದಿರ್ತೇವೆ ಅಂದ್ರೆ ಇನ್ನ ನೆಕ್ಸ್ಟ್ ವರ್ಷ ಯಾವಾಗ ಬರ್ತೇವ ಅಂತ ಕಾಯ್ಕೋತ್ ಕುಂತಿರ್ತೀವಿ ನೋಡ್ರಿ. ನೋಡಿ ಇವ್ರು ಮಸ್ತ್ ಎಂಜಾಯ್ ಮಾಡತ್ತಾರ, ಶಶಿ ಗೋಪಾಲ. ಫೋಟೋ ಪೋಸ್ ನೋಡ್ರಿ ಇವ್ರದ್ದು. ನೋಡ್ರಿ ಅಲ್ಲೆಲ್ಲ ಅಲ್ಲಿ ಹಿಂದ ದೇವ್ರು ಬರ್ತಿರ್ತೈತಿ, ಮುಂದ ಇವೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕೋಲಾಟ ನೋಡ್ರಿ ಎಷ್ಟ್ ಚಂದ ಮಾಡ್ತಾರ ಅವರೆಲ್ಲ, ಎಷ್ಟ್ ಚಂದ ಮೇಂಟೈನ್ ಮಾಡ್ತಾರ ನೋಡ್ರಿ. ಜನನು ಎಷ್ಟ್ ಚೆನ್ನಾಗ್ ನಿಂತ್ ನೋಡಾತೈತಿ. ಹಿಂದ ಇವೆಲ್ಲ ನೋಡ್ರಿ ಡೊಳ್ಳು ಕುಣಿತ ಅದು. ನಮ್ಗಂತ್ರು ನೋಡಕ್ ಇಷ್ಟು ಖುಷಿ ಆಗಾಕತ್ತಿತ್ತು ಯಪ್ಪಾ. ಆಕ್ಚುಲಿ ಎಷ್ಟು ವರ್ಷ ಹೋಗಿವಂದ್ರ ನಾವ್ ಈ ತರ ಏನು ನೋಡ್ತಾನೆ ಇದ್ದಿದ್ದಿಲ್ಲ. ಇದೇ ಫಸ್ಟ್ ಟೈಮ್ ನಾವ್ ಇಷ್ಟೆಲ್ಲಾ ಕರೆಕ್ಟ್ ಆಗಿ ನೋಡಿದ್ದು ಅಂತಂದ್ರ. ಬರೀ ಅಲ್ಲೇ ಹೋಗ್ಬಿಡ್ತಿದ್ವಿ, ರೂಮ್ನಾಗೆ ಕುಂದಿರ್ತಿದ್ವಿ, ಆಮೇಲೆ ಹೋಗೋನ್ ಬಿಡು ಅಲ್ಲಲ್ಲೇ ಅಂತೇಳಿ. ಇಟ ಇವಾಗಂತ್ರುನು ಈ ಒಂದ್ ಪ್ಲೇಸನು ಮಿಸ್ ಮಾಡಿಲ್ಲ ನೋಡ್ರಿ, ಎಲ್ಲಾನು ನೋಡೀವಿ. ಪ್ರತಿಯೊಂದು ಫಂಗ್ ಅಲ್ಲಿ ಏನೇನ್ ಆಗ್ತದೆ ಫಂಕ್ಷನ್ಸ್ ಎಲ್ಲಾನು ಅಟೆಂಡ್ ಮಾಡೀವಿ ಈ ಸಲ. ನೋಡ್ರಿ ಅವ್ರು ಚಿಕ್ಕ ಮಕ್ಳು ಅವರು ಸೇಮ್ ಕಲರ್ ಡ್ರೆಸ್ ಹಾಕೊಂಡು ಅವರು ಡಾನ್ಸ್ ಆಡ್ತಾರ.
ನೋಡ್ರಿ, ಇದು ಗೂಳಿ ದೇವ್ರ ಅಂತಾರಲ್ಲ, ಹಾ ಇದಕ್ಕೆಲ್ಲಾರು ನಮಸ್ಕಾರ ಮಾಡಾತಿದ್ರು ನೋಡ್ರಿ. ನಾವು ಹೋಗಿ ನಮಸ್ಕಾರ ಮಾಡಿದ್ವಿ ನೋಡ್ರಿ. ಅದಕ್ಕೆ ಎಷ್ಟ್ ಚಂದ ಡೆಕೋರೇಷನ್ ಮಾಡ್ಯಾರ ಹೂವಿನಿಂದ. ನಿಜವಾಗ್ಲೂ ಇಷ್ಟ ಚಂದ ಅನಸ್ತೈತಿ. ಪ್ರತಿಯೊಂದನ್ನು ಎಷ್ಟು ನೀಟಾಗಿ ಮಾಡ್ಯಾರ ನೋಡ್ರಿ ಅವ್ರು. ಎಲ್ಲಾ ಒಂದ್ ಕಾರ್ಯಕ್ರಮ ಯಾವ್ದೇ ಒಂದ್ ಮಾಡಿದ್ರುನು ಅಷ್ಟು ನೀಟ್ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡ್ಯಾರ. ದೇವ್ರದೆಲ್ಲಾ ಮುಗಿಸ್ಕೊಂಡಿವ್ರಿ. ಸ್ವಲ್ಪ ಶಾಪಿಂಗನ್ನು ಮಾಡಿದ್ವಿ. ಶಾಪಿಂಗ್ ಅಲ್ಲಿ ಮಸ್ತ್ ಇರ್ತಾವ ಎಲ್ಲಾ ಐಟಮ್ಸ್, ಲೇಡೀಸ್ ಐಟಮ್ಸ್ ಆಗ್ಲಿ. ಇಲ್ಲಿ ವಾಚ್ ತಗೋತಿದ್ವಿ ಅಲ್ಲಿ ನಮ್ಮ ಅಕ್ಕನ ಮಕ್ಳಿಗೆ. ಇನ್ನೆಲ್ಲಾ ಮುಗಿಸ್ಕೊಂಡು ಸುಸ್ತಾಯ್ತು. ಮೋಸ್ಟ್ಲಿ ನೈಟ್ ಹನ್ನೊಂದುವರೆ ಏನ ಆಗಿತ್ತು. ಆ, ಲಸ್ಸಿ ಕುಡಿಯಾಕ ಹೋದ್ವಿ ನೋಡ್ರಿ. ಮಸ್ತ್ ಟೋಪಿ ಹಾಕೊಂಡ್ ಬಂದ್ಬಿಟ್ವಿ ಲಸ್ಸಿ ಕುಡಿಯಾಕ ಹೋಗಿ.
ಆಕ್ಚುಲಿ ನಾವೇನ್ ಅನ್ಕೊಂಡಿವಿ, ಕರ್ನಾಟಕದಾಗ ಒಂದ್ ಹತ್ತ್ ಇಪ್ಪತ್ತು ರೂಪಾಯಿ ಸಿಕ್ಕಿದ್ರ ಅಲ್ಲಿ ಬಾಳ ಆದ್ರ ಒಂದ್ ಐದ್ ಹತ್ತು ರೂಪಾಯಿ ಹೆಚ್ಚಿಗಿರ್ತದ ಅಂತ ಮಾಡಿದ್ವಿ. ನೋಡಿದ್ರಿ ಎಪ್ಪತ್ ರೂಪಾಯಿ ಒಂದ್ ಲಸ್ಸಿ, ಆರೇನ್ ಏಳ್ ಜನಕ್ಕೆ ಏಳ್ನೂರ್ ರೂಪಾಯಿ ಆಗ್ಬಿಡ್ತ್ರಿ. ಎಷ್ಟು ನಕ್ಕು ಹೇಳ್ತೀನಿ ನಾನು, ಯಪ್ಪ. ಇನ್ನೊಂದ್ಸಲ ಇಲ್ಲಿ ಏನಾರ ತಿನ್ಬೇಕು ಮಾಡ್ಬೇಕಂತಂದ್ರೆ ರೇಟ್ ಕೇಳೇ ತಿನ್ಬೇಕು ನೋಡ್ರಿ ಫ್ರೆಂಡ್ಸ್, ನಿಮ್ಗೂ ಹೇಳ್ತೀನಿ. ಯಾಕಂದ್ರ ನಮ್ ಸ್ಟೇಟ್ ಬಿಟ್ಟು ಇನ್ನೊಂದ್ ಸ್ಟೇಟಿಗೆ ಹೋಗಿರ್ತೀವಂದ್ರ ನಿಜವಾಗ್ಲೂ ಕೇಳಿ ಇದು ಮಾಡ್ಬೇಕು. ನಾವ್ ಹೋಗಿ ಏನು ಕುಡಿದ್ ಬಿಟ್ವಿ, ಆಮೇಲೆ ಗೊತ್ತಾಯ್ತು ಎಪ್ಪತ್ ರೂಪಾಯಿಗೆ ಒಂದತ್ತೆ. ಕನ್ಫ್ಯೂಸ್ ಆಗತ್ತೆ, ಎಪ್ಪತ್ ರೂಪಾಯಿ ಅನ್ನತ್ತೀರ ನೀವು, ಇಪ್ಪತ್ ರೂಪಾಯಿ ಅನ್ನತ್ತೀರಿ. ಇಲ್ಲ ಮೇಡಮ್ ಸೆವೆಂಟಿ ರುಪೀಸ್ ಅಂತಂದಿರಿ. ಇಷ್ಟೆಲ್ಲ ಮುಗಿಸ್ಕೊಂಡು ರೂಮಿಗೆ ಹೋದಿವ್ರಿ. ಇದು ಆಕ್ಚುಲಿ ನೆಕ್ಸ್ಟ್ ಡೇ ನಮ್ದು ಕಾರ್ಯಕ್ರಮ ಇರುತ್ತಲ್ಲ ಅದು ನೋಡ್ರಿ. ಇದು ನಮ್ಮ ಮನೆಯವ್ರದ್ದು ಇಲ್ಲಿ ಎಲ್ಲಂದ್ರೆ ಜಗದ್ಗುರುಗಳ ಹತ್ರ ನೋಡ್ರಿ ಕಾರ್ಯಕ್ರಮ ಇದು.
ಇಲ್ಲಿ ಶ್ರೀಶೈಲ ಕ್ಷೇತ್ರದಲ್ಲಿ ನಡೆಯುವ
ನೋಡ್ರಿ ಅಲ್ಲಿ ಎಷ್ಟು ಜನ ಎಲ್ಲ ಇದೆ, ಆಲ್ಮೋಸ್ಟ್ ಕರ್ನಾಟಕ ಜನನೇ ರೀ.
ದಾಸೋಹ ಸಮಿತಿಯ
ಶ್ರೀಶೈಲಕ್ಕೆ ಹೋಗೋರೆಲ್ಲ ಕರ್ನಾಟಕದವ್ರು, ಅದ್ರಾಗ ಸ್ಪೆಷಲಿ ಬಿಜಾಪುರದವ್ರು ಅಂತೂ ಕೇಳಬಾರ್ದು, ಅರ್ಧಕ್ಕರ್ಧ ಬಿಜಾಪುರ ಜನನೇ ಇರುತ್ತೆ.
ಇಷ್ಟು ಸಮಾಲೋಚನೆ ನಾವು ಒಂದು ಬಾರಿಗೆ ದಾಸೋಹ ಸಮಿತಿಯವರ ಸಮಸ್ಯೆಗಳಿಗೆ ಆಲಿಸಿ
ಎರಡ್ ಫಂಕ್ಷನ್ ಇದ್ವಿ ರೀ ನಮ್ದು. ಇದು ಜಗದ್ಗುರು ಹತ್ರ, ಇನ್ನೊಂದು ಅಲ್ಲಿ ಶಿವದೀಕ್ಷಾ ಫಂಕ್ಷನ್ ಅಲ್ಲೊಂದಿತ್ರಿ.
ಅವರನ್ನೆಲ್ಲ.
ಇಲ್ಲಿ ಮುಗಿಸ್ಕೊಂಡು ಅದಕ್ಕ ಈ ಶಿವದೀಕ್ಷಾ ಇದಕ್ಕ ದೂರ ಇತ್ತು, ಸೊ ಹಂಗಾಗಿ ಆಟೋನೇ ಹೊಂಟಿದ್ವಿ ನೋಡ್ರಿ. ನೋಡಿ ನಮ್ಮ ಅಕ್ಕ ಅದು ಹಿಂದ್ ಕೂತ್ ಮಸ್ತ್ ಮಜಾ ಮಾಡತ್ತಾರ ಅವ್ರು. ಇದೊಂಥರ ಏನೋ ಫುಲ್ ಹ್ಯಾಪಿ ಇದೆ ನೋಡ್ರಿ. ಇದು ಶಿವದೀಕ್ಷಾ ಮಂದಿರ ಹತ್ರ ರೀ ಇದು. ಅಲ್ಲಿ ಫುಲ್ ಅಗ್ನಿಕುಂಡ ಮತ್ತೆ ಪುರಂದರ ಎಲ್ಲ ಆಡ್ತಾರ ಅಲ್ಲಿ ನೋಡ್ರಿ. ಮತ್ತೆ ಇಲ್ಲಿ ಭಜನೆ ಮಾಡಿದ್ರು. ಮುಗಿಸ್ ಭಜನೆ ಮುಗಿದ್ಮೇಲೆ ಎಲ್ರು ಫೋಟೋ ತಕ್ಕೊಳತ್ತಿದ್ರು ನೋಡ್ರಿ. ಕಾರ್ಯಕ್ರಮ ಮಾತ್ರ ಮಸ್ತ್ ಅದು ಎರಡು ಕಡೆ. ಆಕ್ಚುಲಿ ನಮ್ಗ ಪ್ರತಿ ಟೈಮ್ ಪುಷ್ಕರಣಿ ಕೊಡ್ತಿದ್ರು. ಸೊ ನಾವ್ ಈ ಸಲ ಲೇಟ್ ಆಗಿ ಹಾಕಿದ್ಕ ಅಪ್ಲಿಕೇಶನ್ ಇದು ಶಿವದೀಕ್ಷಾ ಮಂದಿರ್ ಕೊಟ್ಟಿದ್ರು ನಮ್ಗ. ಆ ಕಡೆ ಎಲ್ಲ ಅಗ್ನಿಕುಂಡದ ರೆಡಿ ಮಾಡತ್ತಾರ ನೋಡ್ರಿ. ಅಂದ್ರ ಅಗ್ಗಿ ಅದು ಹಾಯೋದು ಎಲ್ಲ ಮಾಡ್ತಾರ
ಹಾಯ್ ಮಾಡ ಸಾವ್ಕಾರ, ಹಾಯ್ ಮಾಡ.
ನೋಡ್ರಿ. ಗೋಪಾಲ್ಸ್ ಹ್ಯಾಂಡ್ಸಮ್ ಬಾಯ್ ಗೋಪಾಲ್ ಇವ.
ಇದು ಫ್ರೆಂಡ್ಸ್. ಮತ್ತೆ ನೆಕ್ಸ್ಟ್ ಡೇ ನೋಡ್ರಿ, ಇದು ಲಾಸ್ಟ್ ಮೂಮೆಂಟ್ ತೇರ್ ಹೋಗೋ ಟೈಮಿಗೆ. ಅಲ್ಲಿ ನಮ್ಗ್ ರೂಮ್ ಕೊಟ್ಟಿದ್ರಲ್ಲ, ಅದ್ರ ಮ್ಯಾಲ್ ನಿಂತ್ ನೋಡಾತೀವಿ ನೋಡ್ರಿ. ಜನ ಹೆಂಗ್ ಇರ್ವಿ ಕಂಡಂಗ ಆಗತ್ತವ. ಎಲ್ಲರೂ ಪ್ಯಾಕ್ ಮಾಡಿ ಇಟ್ಬಿಟ್ಟಾರಿ ಲಗೇಜ್. ಅಂದ್ರೆ ಈ ಕಡೆ ತೇರ್ ಎಳಿತಂದ್ರ ಎಲ್ಲಾರು ಬಿಟ್ ಬಿಡ್ತಾರೆ ಜಾಗ. ನಾವು ಸ್ವಲ್ಪ ಲೇಟ್ ಮಾಡಿದ್ವಿ, ಯಾಕಂದ್ರೆ ಫುಲ್ ಟ್ರಾಫಿಕ್ ಇರುತ್ತೆ ಅಂತೇಳಿ. ಹಂಗಾಗಿ ಹತ್ತು ಗಂಟೆಗೆ ಬಿಟ್ಟಿವ್ರಿ. ಹತ್ತು ಗಂಟೆಗೆ ಬಿಟ್ರೆ ಏನು ಟ್ರಾಫಿಕ್ ಇರೋದಿಲ್ಲ, ಆರಾಮ್ ಹೋಗ್ಬೋದು. ಅದ್ರಾಗ ಘಾಟ್ ಸೆಕ್ಷನ್ ಅಲ್ಲ, ಬಾಳ ಫುಲ್ ರಶ್ ರಶ್ ಇರುತ್ತೆ. ನೋಡ್ರಿ ಜನ ಎಲ್ಲ ಹೆಂಗ್ ನಿಂತ್ ನೋಡಾತೈತಿ ತೇರು. ನೋಡ್ರಿ ಶ್ರೀಶೈಲ್ ವೀವ್ ಇದು. ಅವೆಲ್ಲ ಲಾಡ್ಜಿಂಗ್ ನೋಡ್ರಿ ಅದು. ಏನ್ ಬಿಲ್ಡಿಂಗ್ ಕಾಣತಾವಲ್ಲ ಅವೆಲ್ಲ ಲಾಡ್ಜಿಂಗ್. ಇಷ್ಟಾದ್ರೂ ಜನಕ್ ಸಾಲೋದೇ ಇಲ್ಲ. ನೋಡ್ರಿ ಗುಡ್ಡ ಅದು ಎಷ್ಟ್ ಚಂದ ಕಾಣತಾವ. Thank you friends watching video.